ನಮಸ್ಕಾರ ಸ್ನೇಹಿತರೆ, ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಸ್ವಾಗತ. ನಾವು ಲಾಸ್ಟ್ ವಿಡಿಯೋದಲ್ಲಿ ಇಲೆಕ್ಟ್ರಿಕಲ್ ಡಿ ಬಿಯಲ್ಲಿರುವ ಸೇಫ್ಟಿ ಡಿವೈಸನ್ನು ನೋಡಿದ್ದೇವೆ. M C B, M C C B, E L C B ಅದೆಲ್ಲ ನೋಡಿರ್ತೇವೆ. ಮತ್ತು ನಾವು ಎ ಸಿಯಲ್ಲಿ ವರ್ಕ್ ಮಾಡ್ತಿರುವಾಗ M C C B, E L C B ಆದ ನಂತರ ಡಿ ಬಿನ ನಂತರ ನಮ್ಮ ಎ ಸಿಗೆ ಕನೆಕ್ಷನ್ ಆಗುವ ಜಾಗದಲ್ಲಿ ಸಹ ನಮಗೆ ಸ್ವಲ್ಪ ಎಲೆಕ್ಟ್ರಿಕಲ್ ನಾಲೆಜ್ನ ಅವಶ್ಯಕತೆ ಇರುತ್ತೆ. ಯಾಕಂತ ಹೇಳಿದರೆ ಕೆಲವು ಎ ಸಿದು ಆ್ಯಂಪಿಯರ್ ಕಮ್ಮಿ ಇರ್ತದೆ, ಇನ್ನು ಕೆಲವ್ರದ್ದು ಜಾಸ್ತಿ ಇರುತ್ತೆ, ಅದರ ಕೆಪಾಸಿಟಿ ಮೇಲೆ ಇರುತ್ತೆ. ಸೊ ಅದಕ್ಕಾಗಿ ನಮಗೆ ಸ್ವಲ್ಪ ಎಲೆಕ್ಟ್ರಿಕಲ್ ನಾಲೆಜ್ ಅವಶ್ಯಕತೆ ಇರುತ್ತೆ. ನಾರ್ಮಲಾಗಿ ನೀವಿಲ್ಲಿ ನೋಡ್ಬೋದು ಪ್ಲಗ್ ಪಾಯಿಂಟ್ಸ್ ಇದೆ. ಇದು ತರ್ಟೀನ್ ಆ್ಯಂಪಿಯರ್ ಪ್ಲಗ್ ಪಾಯಿಂಟ್ ಆಗಿದೆ. ತರ್ಟೀನ್ ಆ್ಯಂಪಿಯರ್ ಪ್ಲಗ್ ಪಾಯಿಂಟ್, ಇದರಲ್ಲಿ ಫ್ಯೂಸ್ ಸಹ ಇರುತ್ತೆ. ತರ್ಟೀನ್ ಆ್ಯಂಪಿಯರಲ್ಲಿ ನೀವು ಜಾಸ್ತಿ ಎ ಸಿಗೆ ಯೂಸ್ ಮಾಡಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದರೆ ಇದು ಆ್ಯಂಪಿಯರ್ ಜಾಸ್ತಿ ತಗೊಳ್ಳುವಾಗ ಇದೇನಂದರೆ ಬರ್ನ್ ಆಗುತ್ತೆ. ಸೊ ಅದಕ್ಕೆ ಎ ಸಿಗೆ ಇದು ಸೂಟೇಬಲ್ ಇಲ್ಲ. ಅಂದರೆ ಇದು ನಾವು ಗಲ್ಫ್ ಕಂಟ್ರಿಯಲ್ಲಿ, ದುಬೈ ಆಗಿರ್ಬೋದು, ಬ್ಯಾರಿನ್ ಗಿರನ್ ಗಲ್ಫ್ ಕಂಟ್ರಿಯಲ್ಲಿ ಯೂಸ್ ಮಾಡುವಂಥ ಪ್ಲಗ್ ಪಾಯಿಂಟ್ ಆಗಿದೆ. ಇದು ತರ್ಟೀನ್ ಆ್ಯಂಪಿಯರ್ ಇರುತ್ತೆ. ಇಂಡಿಯಾದಲ್ಲಿ ಯೂಸ್ ಮಾಡಲ್ಲ, ಇಂಡಿಯಾದಲ್ಲಿ ರೌಂಡ್ ಟೈಪಲ್ಲೇ ಬರುತ್ತೆ. ಇದು ಗಲ್ಫ್ ಕಂಟ್ರಿಯಲ್ಲಿ ಈ ಥರ ಸಾಕೆಟ್ ಯೂಸ್ ಮಾಡ್ತಾರೆ. ಬಟ್ ಇದು ತರ್ಟೀನ್ ಆ್ಯಂಪಿಯರ್, ತರ್ಟೀನ್ ಆ್ಯಂಪಿಯರಲ್ಲಿ ನಮಗೆ ಎ ಸಿಗೆ ಯೂಸ್ ಮಾಡಲಿಕ್ಕೆ ಆಗಲ್ಲ. ಸೊ ಅದು ಎ ಸಿಗೆ ಸೂಟೇಬಲ್ ಇಲ್ಲ ಇದು. ಸೊ ನಾರ್ಮಲ್ ಆಗಿ ಎ ಸಿಗೆ ನಾವು ಏನು ಯೂಸ್ ಮಾಡ್ತೇವೆ ಅಂತ ಹೇಳಿ ಸ್ಪ್ಲಿಟ್ ಎ ಸಿ ಆಗಿರೋ, ವಿಂಡೋ ಎ ಸಿ ಆಗಿರ್ಬೋದು, ಇದನ್ನು ಯೂಸ್ ಮಾಡ್ತೇವೆ. ಇದೇನಂತ ಹೇಳಿದರೆ ರೌಂಡ್ ಟೈಪಲ್ಲಿ ಇದೆ. ಇದು ಫಿಫ್ಟೀನ್ ಆ್ಯಂಪಿಯರ್ ಲೋಡ್ ತಗೊಳುತ್ತೆ. ಇದರಲ್ಲಿ ನೀವು ಬರ್ದಿರ್ ನೋಡ್ಬೋದು, ಇದು ಫಿಫ್ಟೀನ್ ಆ್ಯಂಪಿಯರ್ ಕೆಪಾಸಿಟಿವರೆಗೆ ಲೋಡ್ ಇದರಿಂದ ತಗೊಳ್ಳಿಕ್ಕೆ ಆಗುತ್ತೆ. ಇದೇನಂತ ಹೇಳಿ ಸಿರಾಮಿಕ್ ಟೈಪಲ್ಲಿ ಇದೆ. ಇದರಲ್ಲಿ ಫ್ಯೂಸ್ ಇರಲ್ಲ. ಹೇಗೆ ಅದರಲ್ಲಿ ಫ್ಯೂಸ್ ಇದೆ, ತರ್ಟೀನ್ ಆ್ಯಂಪಿಯರಲ್ಲಿ ಫ್ಯೂಸ್ ಬರುತ್ತೆ, ಇದರಲ್ಲಿ ಫ್ಯೂಸ್ ಬರಲ್ಲ. ಇದು ನಾವು ಎ ಸಿಗೆ ಯೂಸ್ ಮಾಡಲಿಕ್ಕೆ ಆಗುತ್ತೆ, ಯಾಕಂದರೆ ಇದು ಲೋಡ್ ಸ್ವಲ್ಪ ತಗೊಳ್ಳುತ್ತೆ, ಜಾಸ್ತಿ ಲೋಡ್ ಸ್ವಲ್ಪ ತಗೊಳ್ಳುತ್ತೆ. ಯಾವುದೇ ಎ ಸಿ ಆಗಿರ್ಬೋದು, ನಾವು ಆ್ಯಂಪಿಯರ್ ಫಸ್ಟ್ ಚೆಕ್ ಮಾಡಬೇಕು, ಎಷ್ಟು ಆ್ಯಂಪಿಯರ್ದು ಎ ಸಿ ಅಂತ ನಾವು ಫಸ್ಟ್ ನೋಡಬೇಕು. ಅದಾದ ನಂತರ ಈ ಥರ ಇಲೆಕ್ಟ್ರಿಕಲ್ ಸೋರ್ಸಸ್ ಯಾವ್ದು ಬೇಕು ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. Split A C, window A ಸಿಗೆ ಯೂಸ್ ಮಾಡಲಿಕ್ಕೆ ಆಗುತ್ತೆ ಇದು, ಅದಕ್ಕಿಂತ ಹೈಯರ್ ಎ ಸಿಗೆ ಇದು ಯೂಸ್ ಮಾಡಲಿಕ್ಕೆ ಆಗಲ್ಲ. ಸೊ ನಾರ್ಮಲಿ ಇದೇ ಹೇಗೆ ಪ್ಲಗ್ ಪಾಯಿಂಟ್ ಇದೆ, ನಾರ್ಮಲಿ ನಿಮಗೆ ಪ್ಲಗ್ ಸಾಕೆಟ್ ಈ ಈ ಥರದಲ್ಲಿ ಬರುತ್ತೆ. ಇದಕ್ಕೆ ಸಾಕೆಟ್ ಎ ಸಿಗಂತೂ ಸೂಟ್ ಆಗಲ್ಲ, ಬಟ್ ಜಸ್ಟ್ ನಿಮ್ಗೆ ನಾಲೆಜಿಗೆ ನಾನು ಹೇಳ್ತಾರೆ ಈ ಥರ ತರ್ಟೀನ್ ಆ್ಯಂಪಿಯರ್ ಈ ಥರ ಸ್ವಿಚ್ಚಲ್ಲಿ ಯೂಸ್ ಆಗುತ್ತೆ. ಅದಾದ ನಂತರ ಇದು ನೋಡಿರ್ಬೋದು, ಇದು ಫಿಫ್ಟೀನ್ ಆ್ಯಂಪಿಯರ್ ಇದೆ. ಫಿಫ್ಟೀನ್ ಆ್ಯಂಪಿಯರ್ ಸಾಕೆಟ್ ಈ ಥರ ಬರುತ್ತೆ. ಇದರಲ್ಲಿ ಸ್ವಿಚ್ ಸಹ ಇದೆ, ಸ್ವಿಚ್ ಸಹ ಬರುತ್ತೆ, ಇಂಟರ್ನಲ್ಲಿ ಸ್ವಿಚ್ ಇದೆ. ಇದು ವೆದರ್ ಪ್ರೂಫ್ ಸಾಕೆಟ್ ಅಂತ ಹೇಳ್ತಾರೆ. ಸೊ ನಾರ್ಮಲ್ ಆಗಿ ಎ ಸಿಗೆ ಇದು ಬೆಸ್ಟ್ ಆಪ್ಷನ್ ಇಲ್ಲ. ಎ ಸಿಗೆ ನಿಮ್ಗೆ ಬೇಕಿರೋದು ಇದು ಎರಡು. ಔಟ್ಸೈಡ್ ಎಲ್ಲ ಯೂಸ್ ಮಾಡ್ತೇವೆ, ವೆದರ್ ಪ್ರೂಫ್ ಯೂಸ್ ಮಾಡಬೇಕು. ಇನ್ಸೈಡಿಗೆ ಪರವಾಗಿಲ್ಲ, ಹೊರಗಡೆ ಎಲ್ಲಾದರೂ ಇನ್ಸ್ಟಾಲ್ ಆಗಿದೆ ಮಳೆ ಬಿಸಿಲಿಗೋಸ್ಕರ ವೆದರ್ ಪ್ರೂಫನ್ನು ಯೂಸ್ ಮಾಡಲಿಕ್ಕೆ ಆಗುತ್ತೆ. ಇದು window A C split A C ಆಗಿ ಇದರಿಂದ ನಾವು ಹೈಯರ್ ಕೆಪಾಸಿಟಿಗೆ ಯಾವಾಗ ಹೋಗ್ತೇವೆ? ಹೈ ಹೈಯರ್ ಕೆಪಾಸಿಟಿ ಅಂತ ಹೇಳಿದರೆ ದೊಡ್ಡ ದೊಡ್ಡ ಎ ಸಿ ಆಗಿರ್ಬೋದು, five ton A C, ten ton A C, ಆವಾಗ ಏನಾಗುತ್ತೆ, ಜಾಸ್ತಿ ಆಂಪಿಯರ್ ತಗೊಳ್ಳಿ. ಸೊ ಜಾಸ್ತಿ ಆಂಪಿಯರ್ ತಗೊಳ್ಳೋ ನಾರ್ಮಲಿ ಸ್ವಿಚ್ ಸಾಕೆಟ್ ನಮ್ಗೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಈ ಥರ ಇದಕ್ಕೆ ಹೇಳ್ತಾರೆ ಐಸೋಲೇಟರ್ ಅಂತಾರೆ. ಇದು ಸ್ನೇಡರ್ ಐಸೋಲೇಟರ್, ನೀವು ನೋಡ್ಬೋದು. ಇದು ತರ್ಟಿ ಫೈವ್ ಆಂಪಿಯರಲ್ಲಿ ಲೋಡ್ ತಗೊಳುತ್ತೆ. ಇದು ಸ್ವಿಚ್ ಈ ಈ ಟೈಪಲ್ಲಿ ಬರುತ್ತೆ, ಆನ್ ಆಫ್. ಸೊ ಇದರ ಕನೆಕ್ಷನ್ ಹೇಗೆ ಅಂತ ಹೇಳಿದ್ರೆ ಸ್ವಿಚ್ ಸಾಕೆಟ್ ಟೈಪ್ ಅಲ್ಲ ಇದು. ನೀವು ಇದರಲ್ಲಿ ಓಪನ್ ಮಾಡಿದರೆ ಇದರೊಳಗನೆ ಇದಕ್ಕೆ ಕನೆಕ್ಷನ್ ಕೊಡಬೇಕಾಗತ್ತೆ. ಅಂತ ಹೇಳಿದ್ರೆ ನಾರ್ಮಲ್ ಎಮ್ ಸಿ ಬಿ ಎಲ್ಲ ಹೇಗಿರುತ್ತೆ ಅದೇ ಥರ ಇದರಲ್ಲಿ ಪಾಯಿಂಟ್ಸ್ ಇರುತ್ತೆ. ಸೊ ಪಾಯಿಂಟ್ಸಿಗೆ ನೀವು ಕನೆಕ್ಟ್ ಮಾಡಬೇಕು. ಸೊ ನೋಡ್ಬೋದು ನೀವು ಈ ಥರ ಸ್ವಿಚಿಂಗ್ ಪಾಯಿಂಟ್ಸ್ ಇದೆ, L one, L two, L three, phase three phase use ಮಾಡಲಿಕ್ಕೆ, ಇದು ನ್ಯೂಟ್ರಲ್ ಮತ್ತು ಅರ್ತಿಗೆ ಕನೆಕ್ಷನ್ ಮಾಡಲಿಕ್ಕೆ ಇರುತ್ತೆ. ಇದರ ಹೈಯರ್ ಕೆಪಾಸಿಟಿ ಎ ಸಿಗೆ ಯೂಸ್ ಮಾಡುವಂಥ switch, higher capacity isolator use ಮಾಡಬೇಕಾಗತ್ತೆ. ಸೊ ಇದ್ರ ಕೆಳಗಡೆ ವೈರ್ ಕೇಬಲ್ ಹೊರಗೆ ತಗೊಳ್ಳಿಕ್ಕೆ ಪಾಯಿಂಟ್ಸ್ ಇದೆ. ಈ ಕ್ಯಾಪ್ ಓಪನ್ ಮಾಡಿ ನಾವು ಇದರಿಂದ ಕೇಬಲ್ಸ್ ಹೊರಗೆ ತಗೊಳ್ಬೇಕಾಗತ್ತೆ. ಸೊ ಇದು ನಾರ್ಮಲ್ ಎಲ್ಲಾದರೂ ಫಿಕ್ಸ್ ಆಗಿ ಫಿಕ್ಸ್ ಮಾಡಿರೋ ಎ ಸಿ ಅಂತ ಹೇಳಿದರೆ ಎಲ್ಲಿ ಮೂವೇಬಲ್ ತಗೊಳ್ಳು ಹೋಗಿ ಹೋಗುವುದಿಲ್ಲ, ಒಂದೇ ಕಡೆ ಫಿಕ್ಸ್ ಆಗಿರೋ ಎ ಸಿಗೆ ಈ ಥರ ಐಸೋಲೇಟರ್ ಹೈಯರ್ ಕೆಪಾಸಿಟಿ ಯೂಸ್ ಮಾಡಬೇಕು. ಒಂದು ವೇಳೆ ನಿಮಗೆ ಪೋರ್ಟೇಬಲ್ ಟೈಪ್ ಎ ಸಿ ಅಂದರೆ ಸ್ವಲ್ಪ ದಿನ ಒಂದು ಒಂದು ಏನಾದರೂ ಈವೆಂಟ್ ಇದೆ, ಈವೆಂಟಿಗೆ ಟೆಂಟಲ್ಲಿ ಎ ಸಿ ಹಾಕ್ತಾರಲ್ಲ, ಆವೆಲ್ಲ ಈವೆಂಟ್ ಟೈಪಲ್ಲಿದ್ದರೆ ಈ ಥರ ಸಾಕೆಟ್ ಬರುತ್ತೆ. ಈ ಸಾಕೆಟ್ ಅಂತ ಹೇಳಿದರೆ ಇದು ಯೂಸ್ ಆ್ಯಂಡ್ ಜಾಸ್ತಿ ಅಲ್ಲಿ ಪರ್ಮನೆಂಟ್ ಯೂಸಿಗಲ್ಲ, ಯೂಸ್ ಮಾಡಿ ತೆಗಿಲಿಕ್ಕೆ ಒಂದು. ಇದೇನಂತ ಹೇಳಿದರೆ ನೀವೆಲ್ಲಾದ್ರೂ ಔಟ್ಸೈಡ್ ಯೂಸ್ ಮಾಡೋದು ಎ ಸಿ ಅಂದರೆ ಪರ್ಮನೆಂಟ್ ಎ ಸಿ ಯೂಸ್ ಮಾಡ್ತಾರಲ್ಲ, ಟೆಂಪ್ರರಿ ಯೂಸ್ ಮಾಡೋದು, ಈ ಥರ ಪ್ಲಗ್ ಸಾಕೆಟ್ ಯೂಸ್ ಮಾಡ್ತಾರೆ. ಇದರಲ್ಲಿ ನೀವು ಇದರೊಳಗಡೆ ಮೇಲ್ ಫಿಮೇಲ್ ಬರುತ್ತೆ, ಅದ್ರಲ್ಲಿ ನೋಡ್ಬೋದು ಹೇಗೆ ಅದು ನಮ್ಮ ಅದರಲ್ಲಿ ಸಾಕೆಟ್ ಇರುತ್ತೆ, ಇದರಲ್ಲಿ ಸಹ ಅದೇ ಥರ ಸಾಕೆಟ್ ಟೈಪಲ್ಲಿ ಬರುತ್ತೆ. ನೀವು ಯಾವಾಗ ಬೇಕಾದರೆ ಎ ಸಿ ರಿಮೂವ್ ಮಾಡಲಿಕ್ಕೆ ಇದು ಸಾಕೆಟನ್ನು ಓಪನ್ ಮಾಡಿಕೊಂಡು ಯೂಸ್ ಮಾಡಲಿಕ್ಕೆ ಆಗುತ್ತೆ. ಇದು ಈವೆಂಟ್ ಆಗಿರ್ಬೋದು, ಹೊರಗಡೆ ಟೆಂಪ್ರರಿ ಎಲ್ಲಾದರೂ ಎ ಸಿ ಫಿಕ್ಸ್ ಮಾಡಲಿಕ್ಕಿದ್ರೆ ಈ ಥರ ಪ್ಲಗ್ ಸಾಕೆಟನ್ನು ಯೂಸ್ ಮಾಡಿ, ಸ್ವಿಚ್ ಏನಿರಲ್ಲ, ಮೇನ್ ಸ್ವಿಚ್ಚನ್ನೇ ನೀವು ಆಫ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಸೊ ಇನ್ನು ಕೆಲವು ಕಡೆ ನೋಡಿರ್ಬೋದು ನೀವು ಎ ಸಿಯಲ್ಲಿ ಹೈಯರ್ ಆ್ಯಂಪಿಯರ್ ಮನೆಯಲ್ಲಿ ನೋಡು ಸ್ವಿಚ್ಚಲ್ಲಿ ಯೂಸ್ ಮಾಡೋದು. ಸ್ವಿಚ್ ಅಂದರೆ ಈ ಥರ ಸ್ವಿಚ್ ಬರುತ್ತೆ, ಇದು ಟ್ವೆಂಟಿ ಆ್ಯಂಪಿಯರ್ ವರೆಗೆ ಲೋಡ್ ತಗೊಳ್ಳೋದು. ಸೊ ಇಲ್ಲಿಂದ ಏನಾಗುತ್ತೆ ಅಂದರೆ ವಯರ್ ಔಟ್ ಆಗಿ ಈ ಥರ ಸಾಕೆಟಿಗೆ ಕನೆಕ್ಟ್ ಆಗುತ್ತೆ. ಸೊ ಇದು ನೋಡಿರು ಇದ್ರ ಹಿಂದ್ಗಡೆ ಪ್ಲಸ್ ಮೈನಸ್ ಅಂದರೆ ಫೇಸ್ ನ್ಯೂಟ್ರಲ್ ಎರಡು ಈ ಸ್ವಿಚ್ಚಿಗೆ ಕೊಡಬೇಕು. ಸೊ ಇದು ಇಂಡಿಕೇಟರ್ ಇದೆ, ಇಂಡಿಕೇಟರ್ಸ್ ಕನೆಕ್ಷನ್ ನೀವು ಯೂಸ್ ಮಾಡ್ಬೋದು. ಸೊ ಇದು ಮನೆಯಲ್ಲಿ ನಾರ್ಮಲ್ ಆಗಿ ಎ ಸಿಯಲ್ಲಿ ಯೂಸ್ ಮಾಡು ಮಾಡ್ತಾರೆ ಸ್ವಿಚ್ ಈ ಟೈಪಲ್ಲಿ. So industrial type, industrial heavy ಲೋಡಿಗೆ ಈ ಥರ ಸಾಕೆಟ್ಸ್ ಯೂಸ್ ಮಾಡ್ತಾರೆ. Portable A C use temporary ಯೂಸಿಗೆ ಈ ಥರ ಸಾಕೆಟ್ ಯೂಸ್ ಮಾಡ್ತಾರೆ. So window A C split A ಸಿಯಲ್ಲಿ ಈ ಥರ ಸಾಕೆಟ್ಸನ್ನು ಯೂಸ್ ಮಾಡ್ತಾರೆ. ಈ ನಾರ್ಮಲಾಗಿ ಎ ಸಿ ಎ ಸಿ ಫೀಲ್ಡಿಗೆ ನೀವು ಬರುವಾಗ ಇದರ ಬಗ್ಗೆ ಸ್ವಲ್ಪ ನಾಲೆಜ್ ಇರಬೇಕು. ನೀವು ಈ ಸಾಕೆಟ್ಸು ತರ್ಟೀನ್ ಆ್ಯಂಪಿಯರ್ ನೀವು ಫ್ರಿಜ್ಜಲ್ಲಿ ಯೂಸ್ ಮಾಡ್ಬೋದು, ಬಟ್ ರೆಕಮೆಂಡೆಡ್ ಇಲ್ಲ. ಫ್ರಿಜ್ಜಿಗೂ ಸಹ ಇದು ರೆಕಮೆಂಡೆಡ್ ಅಲ್ಲ, ಯಾಕಂತ ಹೇಳಿದರೆ ಫಿಫ್ಟೀನ್ ಆ್ಯಂಪಿಯರ್ ಯೂಸ್ ಮಾಡಬೇಕು. ಸೊ ಟೆಂಪ್ರರಿ ಯೂಸ್ ಮಾಡ್ಬೋದು. Thirteen ampere load, thirteen ampere load ತೊಗೊಳ್ಳೋದು ಅಂತ ಹೇಳಿದರೆ ಇದಕ್ಕೆ ಟೆನ್ ಲೆವೆನ್ ಆ್ಯಂಪಿಯರ್ ನೀವು ಕಂಟಿನ್ಯೂ ಕೊಟ್ಟರೆ ಏನಾಗುತ್ತೆ, ಇದು ಸಹ ಹೀಟ್ ಆಗಲಿ ಸ್ಟಾರ್ಟ್ ಆಗುತ್ತೆ. ತರ್ಟೀನ್ ಆ್ಯಂಪಿಯರ್ ಲೋಡ್ ಅಂತ ತರ್ಟೀನ್ ಆ್ಯಂಪಿಯರ್ ಲೋಡನ್ನು ನಾವು ಕೊಡ್ಲಿಕ್ಕೆ ಆಗಲ್ಲ. ಸೊ ಲೋಡ್ ಯಾವತ್ತು ರೇಟೆಡ್ಗಿಂತ ಸ್ವಲ್ಪ ಕಮ್ಮಿನೇ ಇದ್ದರೆ ಅದು ನಿಮ್ಮ ಲೈಫ್ ಅಂದರೆ ಈ ಸಾಕೆಟ್ ಆಗಿ ಸ್ವಿಚ್ ಆಗಿರೋ ಲೈಫ್ ಜಾಸ್ತಿ ಬರುತ್ತೆ.
ಸೊ ಇದು ಎ ಸಿಯಲ್ಲಿ ನಿಮಗೆ ಬೇಕಾಗಿರುವ ಎಲೆಕ್ಟ್ರಿಕಲ್ ಸೋರ್ಸ್, ಯಾವ ಯಾವ ಪ್ಲಗ್ನ ಯಾವ್ಯಾವುದರಲ್ಲಿ ಯೂಸ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿರ್ಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.